ಎಚ್ ಡಿ ಕೋಟೆ ಪಟ್ಟಣದಲ್ಲಿ ಶ್ರೀ ಭಗವಾನ್ ಬಿರ್ಸಾ ಮುಂಡರವರ ಜಯಂತಿ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಇನ್ನು ಪಟ್ಟಣದ ವರದರಾಜಸ್ವಾಮಿ ದೇವಸ್ಥಾನದಿಂದ ಹೊರಟ ಮೆರವಣಿಗೆ ವಾದ್ಯ, ವೀರಗಾಸೆ, ನಗಾರಿ, ನೃತ್ಯ ತಂಡಗಳನ್ನು ಒಳಗೊಂಡ ಬೆಳ್ಳಿ ಪಲ್ಲಕ್ಕಿಯ ಮೇಲೆ ಶ್ರೀ ಭಗವಾನ್ ಬಿರ್ಸಾ ಮುಂಡರವರ ಭಾವಚಿತ್ರ ಇರಿಸಿ ಅದ್ದೂರಿ ಮೆರವಣಿಗೆ ಮಾಡಿದರು.
ಭಗವನ್ನು ಬಯಸದ ಸೇವೆಯ ಪೂಜೆ ಕರ್ಮವೇ ಫಲಸಾಧನವು. ಕಷ್ಟದೊಡನ್ನವ ದೊರೆವನೆಗಾಗಿ ವೃತ್ತಿ ನಿಯಮದೊಳಗವನೇ ಹೋಗಿ. ಕೊಳ್ಳುವ ಯೋಗಿಯ ನೋಡಲ್ಲೇ, ಕೊಳ್ಳುವ ಯೋಗಿಯ ನೋಡಲ್ಲೇ. ಅಷ್ಟು ವರ್ಷದಿಂದಲೂ ಕೂಡ ಈ ಕಾಡಿನಲ್ಲೇ ವಾಸವಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಎರಡನೇ ಬಾರಿಗೆ ಈ ತಾಲೂಕಿನಲ್ಲಿ ಶಾಸಕನಾಗಕ್ಕೆ ತಾವೆಲ್ಲರೂ ಸೇರಿ ನಮಗೆ ಆಶೀರ್ವಾದವನ್ನ ಮಾಡಿದಿರಿ. ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆ, ಕೃತಜ್ಞತೆಗಳನ್ನ ನಾನು ಮೊದಲನೇದಾಗಿ ಸಲ್ಲಿಸಕ್ಕೆ ನಾನು ಇಷ್ಟಪಡ್ತೀನಿ. ಮಾಡ್ತಕ್ಕಂಥ ಉದ್ದೇಶ, ಈಗ ನಾವು ಬೇರೆ ಏನಾದ್ರು ಕಾರ್ಯಕ್ರಮ ಅಂತ ಕರೆದ್ರೆ ನೀವು ಯಾರು ಕೂಡ ಬರಲ್ಲ. ನೀವೇನಾದ್ರು ಇನ್ನೊಂದು ಕಾರ್ಯಕ್ರಮ ಅಂದ್ರೆ ಯಾರು ಬರ್ತೀರಾ? ಯಾರು ಬರಲ್ಲ. ಯಾಕಂದ್ರೆ ಬಿರ್ಸಾ ಮುಂಡಾರವರ ಜಯಂತಿ ಅಂದಿದ್ದಕ್ಕೆ ಇಷ್ಟು ಜನ ಯುವಕರು ಇರ್ಬೋದು, ತಾಯಂದಿರು ಇರ್ಬೋದು, ಈ ಸಮುದಾಯದ ಮುಖಂಡರುಗಳು ಇರ್ಬೋದು, ಈ ವೇದಿಕೆಯಲ್ಲಿ ಕೂತು ಮಾತಾಡಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ಈ ಜಯಂತಿಯನ್ನ ಮಾಡ್ತಕ್ಕಂಥ ಉದ್ದೇಶ ಸಮುದಾಯಗಳು ಒಂದು ಕಡೆ ಸೇರಿ ಸಮುದಾಯದಲ್ಲಿ ಆಗ್ತಾ ಇರ್ತಕ್ಕಂಥ ನ್ಯಾಯ ಅನ್ಯಾಯಗಳು, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳ ಬಗ್ಗೆ ಚರ್ಚೆ ಮಾಡಕ್ಕೆ ಈ ಒಂದು ಜಯಂತಿ ಮಾಡ್ತಕ್ಕಂಥ ಉದ್ದೇಶ. ಆಯ್ತು, ಉದಾಹರಣೆಗೆ ತಾವ್ ಹೇಳಿದ್ರಿ, ಬಿರ್ಸಾ ಮುಂಡಾರವರು ಅವರ ಇತಿಹಾಸವನ್ನ ಕೇಳಿದಂತ ಸಂದರ್ಭದಲ್ಲಿ ಬಹಳ ಕಿರಿಯ ವಯಸ್ಸಿನವರು, ಕಿರಿಯ ವಯಸ್ಸಿನಲ್ಲಿ ಅವರು ಅವತ್ತಿನ ಕಾಲದಲ್ಲಿ ಬ್ರಿಟಿಷ್ ಅವರ ವಿರುದ್ಧ ಹೋರಾಟವನ್ನ ಮಾಡಿ ಕಾಡನ್ನ ಉಳಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿ, ಇದು ನಮ್ಮದು, ಇದು ನಮ್ಮ ಹಕ್ಕು, ಇದು ನಮ್ಮ ಕಾಡು ಅನ್ನೋ ಒಂದು ಹೋರಾಟವನ್ನ ಪ್ರಾರಂಭ ಮಾಡಿ ಅದು ಇಲ್ಲಿಂದ ಅಲ್ಲಿಂದ ಇಲ್ಲಿ ತನಕನೂ ಕೂಡ ಒಂದು ಹೋರಾಟದ ಮುಖಾಂತರ ಈ ಒಂದು ಸಮುದಾಯಗಳಿಗೆ ಹಕ್ಕು ಸಿಗಕ್ಕೆ ಸಾಧ್ಯ ಆಗಿದೆ ಅನ್ನೋದು ನನ್ನ ಒಂದು ಭಾವನೆ. ಇವತ್ತು ನೂರ ಹತ್ತೊಂಬತ್ತು ಆಡಿ ನನ್ನ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಇರ್ತಕ್ಕಂಥದ್ದನ್ನ ನಾನು ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಎಲ್ಲ ಆಡಿಗಳು ಕೂಡ ನಾನು ಐದರಿಂದ ಆರು ಬಾರಿ, ಏಳರಿಂದ ಎಂಟು ಬಾರಿ ಆಡಿಗಳಿಗೆ ಭೇಟಿಯನ್ನ ಮಾಡಿದ್ದೀನಿ. ಐದು ಲಕ್ಷದಿಂದ ಹಿಡಿದು ಐವತ್ತು ಲಕ್ಷ, ಒಂದು ಕೋಟಿವರೆಗೂ ಕೂಡ ಆ ರಸ್ತೆ ಇರ್ಬೋದು, ಮನೆಗಳಿರ್ಬೋದು, ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರದಿಂದ ತರ್ತಕ್ಕಂಥ ಪ್ರಯತ್ನವನ್ನ ನೇರವಾಗಿ ನಾವು ಮಾಡಿದ್ವಿ. ಅದಾದ ನಂತರ ನಿಮ್ಮೆಲ್ಲರ ಆಶೀರ್ವಾದದಿಂದ ಎರಡನೇ ಬಾರಿ ಈ ತಾಲೂಕಿನಲ್ಲಿ ಮಕ್ಕಳಿಗೆ ಶಿಕ್ಷಣ ಕೊಡ್ಬೇಕಂದ್ರೆ ನಾವು ಎಜುಕೇಶನ್ ಸ್ಕೂಲಲ್ಲಿ ನಾವು ಯಾವ ರೀತಿ ಟೀಚರ್ಸ್ಗಳನ್ನ ನಾವು ಆಯ್ಕೆ ಮಾಡ್ತೀವಿ, ಅದೇ ರೀತಿ ನಿಮ್ನು ಕೂಡ ಆಯ್ಕೆ ಮಾಡ್ತಾರೆ. ಅದಕ್ಕೆ ಹದಿನೈದು ಜನ ಹದಿನೈದು ವರ್ಷದಿಂದ ತಾವೇನ್ ಮಾಡ್ತಿದ್ರಿ, ನಿಮ್ಗೂ ಕೂಡ ಅನ್ಯಾಯ ಆಗ್ಬಾರ್ದು. ಆ ನಿಟ್ಟಿನಲ್ಲಿ ಒಂದು ಶಿಕ್ಷಣನ ಟೀಚರ್ಸ್ಗಳಿಗೆ ಏನ್ ಸರ್ಕಾರದಲ್ಲಿ ಪರ್ಮನೆಂಟ್ ಮಾಡ್ಬೇಕು ಅಂತ ಕೇಳಿದ್ದೀನಿ. ಅದರ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಕಾನೂನುಬದ್ಧವಾಗಿ ತಮ್ಮನ್ನ ಯಾವ ರೀತಿ ನಾವು ಮಾಡ್ಬೇಕು, ನಿಮ್ ಪರವಾಗಿ ನಾನು ನಿಲ್ತೀನಿ ಅಂತ ಈ ಸಂದರ್ಭದಲ್ಲಿ ತಮ್ಗೆ ನಾನು ಮನವಿಯನ್ನ ಸಲ್ಲಿಸ್ತಾ, ತಮ್ಮೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಆ, ಏನು ಆ, ಜಯಂತಿ ನಡೆದಿದೆ, ಬಿರ್ಸಾ ಮುಂಡರವರ ಜಯಂತಿ ನಡೆದಿದೆ. ಮುಂದಿನ ದಿನಗಳಲ್ಲಿ ಈಗ ಆಲ್ರೆಡಿ ಸ್ಟ್ಯಾಚ್ಯೂ ಮಾಡಬೇಕು ಅನ್ನೋದು ಕೂಡ ನನಗೊಂದು ಆಸೆ ಇದೆ. ಈ ತಾಲೂಕಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು, ವಾಲ್ಮೀಕಿ ಅವ್ರದ್ದು, ಪ್ರತಿಯೊಬ್ಬರದ್ದು ಕೂಡ ಬಾ- ಬಾಬು ಜಗಜೀವನ್ ನಮ್ಮ ಪ್ರತಿಯೊಬ್ಬರದ್ದು ಕೂಡ ಸ್ಟ್ಯಾಚ್ಯೂ ಇದೆ. ಈ ಸ್ಟ್ಯಾಚ್ಯೂಗೆ ಸುಮಾರು ಮೂವತ್ತೈದು ಲಕ್ಷದಿಂದ ನಲವತ್ತು ಲಕ್ಷದ ಒಳಗಡೆ ಸ್ಟ್ಯಾಚ್ಯೂ ಮಾಡಬೇಕು, ಒಂದು ಐವತ್ತು ಲಕ್ಷದ ಒಳಗಡೆ ಅಂತ ನಾವು.